ಹಾಯ್, ಹಲೋ, ನಮಸ್ಕಾರ, welcome to market Mosaranna. ನಾವು ಮೋಟೋ ಬ್ಲಾಗರ್ ಅಲ್ಲ, ಮೋಟರ್ ಬೈಕಲ್ಲಿ ಇರ್ತೀವಿ. ನಾವು ನ್ಯೂಸ್ ಆಂಕರ್ ಅಲ್ಲ, ಆದರೆ ಜಗತ್ತಿನ Karnataka ದ ಒಂದಷ್ಟು ಸುದ್ದಿಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ. ಇವತ್ತಿನ ಸುದ್ದಿ ಏನು ಅಂತ ನೋಡೋಣ. ಯಾವುದೋ ಒಂದು ಹೆಸರಿನ ಒಂದು ಊರಿತ್ತಂತೆ. ಒಬ್ಬ ತಂದೆ ತಾಯಿಗೆ ಇಬ್ಬರು ಮಕ್ಕಳಿದ್ರಂತೆ. ಆ ತಂದೆ ತಾಯಿ ತುಂಬಾ ಪ್ರಭಾವಿಗಳಂತೆ. ರಾಜಕೀಯದಲ್ಲಿ ತುಂಬಾ ದೊಡ್ಡ ಹೆಸರು ಮಾಡಿದ ಕುಟುಂಬದವರಂತೆ. ಒಂದ್ಸರಿ ತಂದೆ ಹೇಳಿದ್ರಂತೆ, ಇಬ್ರು ಮಕ್ಕಳನ್ನು ಕೂರಿಸ್ಕೊಂಡು ಹೇಳಿದ್ರಂತೆ, ನೋಡ್ರಪ್ಪ, ಇತ್ತೀಚೆಗೆ ಯಾಕೋ ನಮ್ಮ ಗ್ರಹಗತಿಗಳು ಸರಿ ಇಲ್ಲ. ಮೊದಲೆಲ್ಲ ನಮ್ಮ ಕುಟುಂಬದಿಂದ ಯಾರಾದರೂ ಒಬ್ರು CM DCM ಏನೋ ಒಂದು ಆಗ್ತಾ ಇದ್ರು. ಆದ್ರೆ ಬರ್ತಾ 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 ಯಾಕೋ ಗೊತ್ತಿಲ್ಲ, ತುಂಬಾ ಹದಗೆಟ್ಬಿಟ್ಟಿದೆ ನಮ್ಮ ರಾಜಕೀಯ ಪರಿಸ್ಥಿತಿಗಳು. ಟಿವಿನಲ್ಲೂ ನಮ್ಮ ಬಗ್ಗೆ ತೋರಿಸ್ತಾ ಇಲ್ಲ, ಮೀಡಿಯಾದಲ್ಲೂ ನಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ, ಜನಸಾಮಾನ್ಯರು ಮಾತಾಡೋದು ಬಿಟ್ಬಿಟ್ಟಿದ್ದಾರೆ ಅಂತ ತಂದೆ ತುಂಬಾ ಬೇಜಾರಿಂದ ಹೇಳಿದ್ರಂತೆ. ಅದಕ್ಕೆ ಹಿರಿಮಗ ಹೇಳಿದ್ನಂತೆ, ಅಪ್ಪ ಅಪ್ಪ, ನಾನು ನಿಮ್ಮ ಹೆಸರನ್ನು ಉಳಿಸ್ತೀನಿ, ನಮ್ಮ ಕುಟುಂಬದ ಗೌರವವನ್ನು ಉಳಿಸ್ತೀನಿ, ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲಿಗೆ ನಾಶ ಆಗಕ್ಕೆ ಬಿಡೋದಿಲ್ಲ. ಮೂರು ಹೊತ್ತು ಕುತ್ಕೊಂಡು ಜನ ನಮ್ಮ ಬಗ್ಗೆನೇ ಮಾತಾಡ್ತಾ ಇರ್ಬೇಕಪ್ಪ, ಹೆಂಗ ಮಾಡ್ತೀನಿ ಅಂತ ಹೇಳಿದ್ನಂತೆ. ಇನ್ನೊಬ್ಬ ಚಿಕ್ಕವನಿದ್ದ, ಚಿಕ್ಕವನು ಹೇಳಿದ್ದಂತೆ, ಪಾಪ ಅಣ್ಣ ಅಂತೂ ನಿಮ್ಮ ಹೆಸರನ್ನು ಉಳಿಸ್ತಾನೆ, ಕುಟುಂಬದ ಹೆಸರನ್ನು ಉಳಿಸ್ತಾನೆ, ನಾನು ಯಾವುದರಲ್ಲೂ ಕಡಿಮೆ ಇಲ್ಲಪ್ಪ, ನಾನು ಕೂಡ ಅಷ್ಟೇನೆ, ಈ ಜಗತ್ತು ತಲೆ ಕೆಳಗಾಗ್ಲಿ, ಪಕ್ಷಗಳು ಎಷ್ಟೇ ದೊಡ್ಡವಾಗಿರಲಿ, ನಮ್ದು ಸಣ್ಣ ಪಕ್ಷನೇ ಇರಲಿ, ಆದ್ರೆ ಮೂರು ಹೊತ್ತು ಜನ ನಮ್ಮ ಬಗ್ಗೆನೇ ಮಾತಾಡ್ತಾ ಇರ್ಬೇಕಪ್ಪ, ಟಿವಿ ಚಾನೆಲ್ಗಳಂತೂ ನಮ್ಮನ್ನು ಬಿಟ್ಟು ಮುಂದಕ್ಕೆ ಹೋಗ್ಲೇಬಾರ್ದಪ್ಪ ಅಂತ ಮಾತಾಡಿದ್ರಂತೆ. ಸರಿನಪ್ಪ, ನೀವಿಬ್ರು ನನಗೆ ತುಂಬಾ ಒಳ್ಳೆ ಮಕ್ಕಳು, ನಾನು ನಿಮಗಿಬ್ರಿಗೂ ಆಶೀರ್ವಾದ ಮಾಡ್ತೀನಿ, ಇವತ್ತಿನ ನಮ್ಮ ಕೆಲಸ ಶುರು ಆಗಲಿ ಅಂತ ಹೇಳಿದ್ರಂತೆ. ಕೆಲಸ ಶುರು ಮಾಡಿದ್ರಂತೆ ಮಾಡಿದ್ರಂತೆ ಮಾಡಿದ್ರಂತೆ. ಅಪ್ಪ ಅಂದ್ರೆ ಕರೆದಳಿದ್ನಂತೆ, ನೋಡಪ್ಪ 4-5 ವರ್ಷ ಆಯಿತು ನೀವು ನನಗೆ ಮಾತು ಕೊಟ್ಟು, ಆದರೆ ಯಾಕೋ ಏನೂ ಸುದ್ದಿನೇ ಬರ್ತಾ ಇಲ್ಲ ಟಿವಿಗಳಲ್ಲಿ, ಯಾಕೋ ಜನ ನಮ್ಮ ಬಗ್ಗೆ ಮರ್ತಂಗೆ ಕಾಣ್ತಾರೆ, ಏನಾದರೂ ಮಾತಾಡ್ರಿ, ಏನಾದರೂ ಮಾಡ್ರಿ, ಜನ ಮಾತಾಡ್ಕೋಬೇಕು, ಮೂರೊತ್ತು ಮಾತಾಡ್ಕೋಬೇಕು, ಟಿವಿ ಚಾನೆಲ್ಗಳು ನಮ್ಮ ಪಕ್ಷದ ಬಗ್ಗೆನೇ ಮಾತಾಡ್ತಾ ಇರಬೇಕು ಅಂತ ಹೇಳಿದೀನಿ. ನೀವೇನ್ರಪ್ಪ ಇನ್ನು ತಲೆನೇ ಕೆಡಿಸ್ಕೊಂಡಿಲ್ಲ, ಹಿಂಗಾದ್ರೆ ಹೆಂಗಪ್ಪ, ನಾನು ಜ್ಯೋತಿಷಿಗಳ ಹತ್ರನೂ ಕೇಳಿಸಿದೀನಿ, ಗ್ರಹಗತಿಗಳೆಲ್ಲ ಚೆನ್ನಾಗಿದೆ ಅಂತ ಈಗ ಯಾರು ನಿಂಬೆ ಹಣ್ಣು ಬೇರೆ ಕೊಟ್ಟಿದ್ದಾರೆ, ತಗೊಳ್ರಿ, ಇದನ್ನ ಜೇಬಲ್ಲಿ ಇಟ್ಕೊಳ್ರಿ, ಜೇಬಲ್ಲಿ ಇಟ್ಕೊಂಡು ಆದಷ್ಟು ಬೇಗ ಈ ಹೆಸರನ್ನು ಉಳಿಸುವಂಥ ಪ್ರಯತ್ನ ಮಾಡ್ರಪ್ಪ ಅಂತ ಹೇಳಿದ್ರಂತೆ. ಹಿರಿಮಗ ಕಿರಿಮಗ ಇಬ್ರು ಮಾತಾಡ್ಕೊಂಡ್ರಂತೆ, ಅಣ್ಣ ನೀನು ನನಗಿಂತ ವಯಸ್ಸಲ್ಲಿ ದೊಡ್ಡನು, ಆದರೆ ಈ ನಾನು ಮಾಡೋ ಕೆಲಸ ಇದೆಯಲ್ಲ, ಈ 5 ವರ್ಷದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದೀನಿ, ಜಗತ್ತು ಮೆಚ್ಚುವಂಥ ಕೆಲಸವನ್ನು ಮಾಡಿದ್ದೀನಿ, ಹಾಗಾಗಿ ನಾನು ಫಸ್ಟ್ ಬೆಳಕಿಗೆ ಬರ್ತೀನಿ, ನೀನು ಆಮೇಲೆ ನಿಧಾನಕ್ಕೆ ಬಾ ಅಂತ ಹೇಳಿದ್ನಂತೆ.
ಸರಿಯಪ್ಪ, ನೀನು ನಮ್ಗಿಂತ ರಾಜಕೀಯದಲ್ಲಿ ಮುಂದುವರೆದಿದೆಯಾ ನಿಜ, ಹಾಗಂತ ಏನೇನು ಸಾಮಾಜಿಕ ಕಾರ್ಯಗಳನ್ನು ಏನೇನು ಮಾಡಿದೀಯಾ ಅನ್ನೋದ್ರ ಬಗ್ಗೆ ನೋಡೋಣ, ಒಂದಷ್ಟು ಪಬ್ಲಿಸಿಟಿ ಮಾಡು ಅಂತ ಅಂದ್ರಂತೆ. ಆ ನಂತರದಲ್ಲಿ ಶುರುವಾಯ್ತಂತೆ ತಮ್ಮನ ಬಗ್ಗೆ ಸಾಕಷ್ಟು ವಿಚಾರಗಳು. ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ, ಯಾಕೆಂದ್ರೆ ನೀವು ಸ್ವತಃ ಅದನ್ನ ತಮ್ಮ ತಮ್ಮ ಕಿವಿಯಾರೆ ಕೇಳ್ಕೊಂಡಿದ್ದೀರಿ. ಪಕ್ಷಕ್ಕೆ ಸಾಕಷ್ಟು ಕಿರೀಟಗಳು ಬಂದ ಮೇಲೆ ಅಣ್ಣ ಹೇಳಿದ್ನಂತೆ, ಅಪ್ಪ ಅಪ್ಪ, ಈಗ ತಮ್ಮ ಅಂತೂ ಘನವೆತ್ತ ಕೆಲಸವನ್ನು ಮಾಡಿದ್ದಾನೆ, ಜಗತ್ತು ಜಾಹೀರಾಗ್ಬಿಟ್ಟಿದೆ, ತುಂಬಾ ಸೊಗಸಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ಮರ್ಯಾದೆಯನ್ನೆಲ್ಲ ಉಳಿಸಿದ್ದಾನೆ, ದಯವಿಟ್ಟು ನನಗೊಂದು ಅವಕಾಶ ಕೊಡು ಅಂತ ಕೇಳಿದ್ರಂತೆ. ಅದಕ್ಕೆ ಅಪ್ಪ ಹೇಳಿದ್ರಂತೆ, ಬೇಡ ಮಗನೇ, ಈಗಿನ ತಮ್ಮಂದು ಈಗಿನ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ದಿನ ಮಾತಾಡ್ಲಿ, ಮಾತಾಡಿ ಆದ್ಮೇಲೆ ನಿನ್ನ ಬತ್ತಳಿಕೆಯಲ್ಲಿರೋ ಬಾಣಗಳನ್ನು ಬಿಡುವಂತೆ ಅಂತ ಹೇಳಿದ್ರಂತೆ. ಅದಕ್ಕೆ ಅಣ್ಣ ಕಾದು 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 ಸುಸ್ತಾದ್ನಂತೆ. ಒಂದಿನ ಮತ್ತಿನ್ನೊಂದ್ಸರಿ ಅಪ್ಪ ಬಂದ ಕೇಳಿದ್ರಂತೆ, ಅಪ್ಪ ಅಪ್ಪ ಇವತ್ತಾರು ನನ್ನ ಬಾಣಗಳನ್ನು ಬಿಡ್ಲ, ನಾನು ಬಹಳ ದಿನ ಆಗ್ಬಿಟ್ಟಿದೆ, ಜನ ಬೇರೆ ಯಾವುದೋ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರಂತೆ. ಅದಕ್ಕೆ ಅಪ್ಪ ಹೇಳಿದ್ರಂತೆ, ಹೌದು ಮಗನೇ, ನೀನು ಹೇಳ್ತಾ ಇರೋದು ಸರಿ, ಯಾಕೋ ಗೊತ್ತಿಲ್ಲ ನಮ್ಮ ಕಿರಿ ಮಗನ ಬಗ್ಗೆ ನ್ಯೂಸ್ಗಳು ಕಡಿಮೆ ಆಗ್ಬಿಟ್ಟಿದೆ, ಟಿವಿ ಚಾನೆಲ್ಗಳು ಮೂರೊತ್ತು ದರ್ಶನ್ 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 ಅಂತ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ, ಏನಾರು ಮಾಡಬೇಕು ಕಣ, ಈ ಸರಿ ಮಾತ್ರ ಬಿಡಬಾರ್ದು, ಹೆಂಗಾರು ಮಾಡಿ ನಮ್ಮ ಕುಟುಂಬದ ನಮ್ಮ ಮನೆಯ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸವನ್ನ, ಹಾಗೆ ನಮ್ಮ ಪಕ್ಷವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನ ನಿನ್ನ ಹೆಗಲಿಗೆ ಹಾಕಿದ್ದೀನಪ್ಪ, ಕಿರಿಮಗ ಅಂತೂ ಸೊಗಸಾಗಿ ಮಾಡಿದ್ದಾನೆ, ಈಗ ಏನಿದ್ರು ನಿನ್ ಜವಾಬ್ದಾರಿ ಅಂತ ಹೇಳಿದ್ನಂತೆ. ಆದ್ಮೇಲೆ ಮಗ ಹೇಳಿದ್ನಂತೆ, ಅಪ್ಪ ಅಪ್ಪ ಇವತ್ತು ಈಗ ಯಾಕೋ ತುಂಬಾ ಬರೀ ದರ್ಶನದ ಸುದ್ದಿ ಆಗ್ತಾ ಇದೆ, ಮೂರು ಹೊತ್ತು ಟಿವಿ ಚಾನೆಲ್ಗಳು ಮೂರು ಹೊತ್ತು ದೊಡ್ಡ ಸ್ಟಾರ್ ನಟ ಅಂತೇಳಿ ಅವ್ರ ಹಿಂದೆ ಬಿದ್ದುಬಿಟ್ಟಿದ್ದಾರೆ, ಹೆಂಗ್ ಮಾಡೋದಪ್ಪಾಜಿ ಅಂತ ಕೇಳಿದ್ರಂತೆ. ಅದಕ್ಕೆ ಅಪ್ಪ ಹೇಳಿದ್ರಂತೆ, ಮಗನೇ ನೀನೇನು ಚಿಂತೆ ಮಾಡ್ಬೇಡ, ಇನ್ನು ಒಂದೆರಡು ದಿನ ಎಲ್ಲ ದರ್ಶನ್ ಬಗ್ಗೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗ್ತದೆ, ಕಂಪ್ಲೀಟ್ ಆದ ತಕ್ಷಣ ನೀನೇನು ಮಾಡು, ನಾನು ಅಲ್ಲಿ ಸ್ವಾಮಿಗಳ ಹತ್ರ ಕೇಳ್ಕೊಂಡ್ ಬಂದಿದ್ದೀನಿ, ಒಂದೆರಡು ನಿಂಬೆಹಣ್ಣು ಕೊಟ್ಟಿದ್ದಾರೆ, ನೀನು ಇದನ್ನು ಜೇಬಲ್ಲಿ ಇಟ್ಕೋ, ಸರಿಯಾದ ಸಂದರ್ಭ ಬಂದಾಗ ಇದನ್ನು ಬಿಡು, ಬಿಟ್ಟ ತಕ್ಷಣ ನೋಡು ಯಾವ ದರ್ಶನ್ ಕೂಡ ನಮ್ಮ ಮುಂದೆ ನಿಲ್ಲಲ್ಲ ಅಂತ ಹೇಳಿದ್ರಂತೆ. ಸರಿಯಪ್ಪ ಅಂತೇಳಿ ಸರಿಯಾದ ಸಂದರ್ಭ ನೋಡಿ, ಸರಿಯಾದ ಗಳಿಗೆಯನ್ನು ನೋಡಿ, ಮುಹೂರ್ತ ಏನು ಗುರುಗಳು ಅಥವಾ ಜ್ಯೋತಿಷಿಗಳು ಏನು ಮುಹೂರ್ತವನ್ನು ಇಟ್ಟುಕೊಟ್ಟಿದ್ರು ಆ ಮುಹೂರ್ತದಲ್ಲಿ ಬಿಟ್ಟ ತಕ್ಷಣ ದರ್ಶನ್ ಬಗೆಗಿನ ನ್ಯೂಸ್ಗಳೆಲ್ಲ ಮಾಯ ಆಗಿ ಸಡನ್ ಆಗಿ ಆ ಮಗನ ಬಗ್ಗೆ ತುಂಬಾ ಪ್ರಶಸ್ತವಾಗಿ ನ್ಯೂಸ್ಗಳಲ್ಲಿ ಜನ ಮಾತಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಇದು ಅಪ್ಪ ಮಕ್ಕಳು ಇಬ್ಬರು ಸೇರಿ ಹೇಗೆ ಒಂದು ಪಕ್ಷವನ್ನು ಕಟ್ಟಿ ಬೆಳೆಸಿದ್ರು, ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಇಡೀ ಕರ್ನಾಟಕದ ಪರವಾಗಿ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಹೆಂಗೆ ಮೆರೆದಾಡಿದ್ರು, ಈ ಪಕ್ಷವನ್ನ ಒಂದು ಕುಟುಂಬವನ್ನ ಘನತೆಯ ದಾರಿಯಲ್ಲಿ ತಂದ್ರು ಅನ್ನೋ ಒಂದು ಕತೆ ಇದು, ಸಣ್ಣ ಕತೆ. ದಯವಿಟ್ಟು ಯಾರಿಗೂ ಕನೆಕ್ಟ್ ಮಾಡಬೇಡಿ, ಇದು ನಾನು ಕೇಳಿರೋ ಒಂದು ಪುರಾತನ ಹಳೆಯ ಕಾಲದಲ್ಲಿ ಕೇಳಿರೋ ಒಂದು ಕತೆ, ಅದನ್ನು ನಿಮಗೆ ಹೇಳಿದ್ನಪ್ಪ. ಯಾರಿಗಾದ್ರೂ ಕನೆಕ್ಟ್ ಆದ್ರೆ ಅದು ಜವಾಬ್ದಾರಿ ನಾನಲ್ಲ, ಆಯ್ತಾ?
मजा आया।
वाह क्या सीन है, वाह क्या सीन है।
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಜೊತೆಗಿರೋದನ್ನು ಮಾತ್ರ ಮರಿಬೇಡಿ. ಈ ತರದ ಹಲವು ಕತೆಗಳನ್ನು ಹೇಳುವಂತ ಸಂದರ್ಭ, ಹಲವು ಸಂಭಾಷಣೆಗಳನ್ನು ಹೇಳುವಂತ ಸಮಯ ಬಂದಿದೆ. ಜೊತೆಗಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ tata, bye bye, see you, ನಮಸ್ಕಾರ Karnataka.